ವಾಗಿ ತಮ್ಮ ಮನೆಯನ್ನೇ ಮಂದಿರವನ್ನಾಗಿ ಮಾಡಿಕೊಂಡು, ತಮ್ಮ ಮನೆಯನ್ನೇ ಮಠವನ್ನಾಗಿ ಮಾಡಿಕೊಂಡು, ತಮ್ಮ ಮನೆಯನ್ನೇ ಮಂತ್ರಾಲಯವನ್ನಾಗಿಸಿಕೊಂಡು ನಿರಂತರವಾಗಿ ಪ್ರತಿನಿತ್ಯ ಧ್ಯಾನ, ಜಪ, ಅದರ ಜೊತೆಗೆ ಪಾರಾಯಣದ ಮೂಲಕ, ಭಜನೆಯ ಮೂಲಕ ಈ ಒಂದು ಸ್ಥಾನವನ್ನು ಪವಿತ್ರವನ್ನಾಗಿ ಮಾಡಿಸಿ ಮಾಡಿಕೊಂಡು ನಿರಂತರವಾಗಿ ಆ ಸಾಧನೆಯತ್ತ ಸಾಕ್ತಕ್ಕಂಥ ಶ್ರೀಯುತ ನಮ್ಮ ಗುರು ಸ್ವರೂಪರು ಆಗಿರ್ತಕ್ಕಂಥ ಶ್ರೀಯುತ ನರೇಂದ್ರ ಕುಮಾರ್ ಮತ್ತು ಅವರ ಕುಟುಂಬ ವರ್ಗಕ್ಕೆ ವಂದಿಸಿ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ನಿಮ್ಮೆಲ್ಲರ ಶುದ್ಧವಾದ ಬುದ್ಧಿಯಲ್ಲಿ ಅಲುಪ್ತಮಾನ ಪ್ರಕಾಶವಾಗಿ ಬೆಳಗುವ ಪರಂಜ್ಯೋತಿ ಪರಮಾತ್ಮನಿಗೆ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಪುಣ್ಯಾತ್ಮರೇ, ಇವತ್ತಿನ ವಿಚಾರದಲ್ಲಿ ನಾವು ನೀವುಗಳೆಲ್ಲರೂ ಕೂಡ ಭಾಗಿಗಳಾಗೋಣ. ಎಂದಿನಂತೆ ಈ ದಿವಸವೂ ಕೂಡ ಸತ್ಸಂಗ ಅಂದರೆ ಸತ್ಸಂಗವನ್ನು ಮಾಡಲೇಬೇಕು ಅಂತೇಳಿ ಶಾಸ್ತ್ರಕಾರರು ಶಾಸ್ತ್ರ ಹೇಳ್ತತಿ. ಪ್ರತಿ ಸಾರಿಯೂ ಕೂಡ ಒಂದು ಗಂಟೆನ ಆದರೂ ನಿರಂತರವಾಗಿ ಸತ್ಸಂಗವನ್ನು ಮಾಡಿರಿ. ಒಂದು ಗಂಟೆ ಆಗಲಿಲ್ಲ ಅಂದರೆ ಅರ್ಧ ಗಂಟೆನಾರ ಮಾಡಿರಿ. ಅರ್ಧ ಗಂಟೆ ಆಗಲಿಲ್ಲ ಅಂದರೆ ಕೊನೆ ಪಕ್ಷ ಹತ್ತು ನಿಮಿಷವನ್ನಾದರೂ ಕೂಡ ಸತ್ಸಂಗವನ್ನು ಮಾಡಲೇಬೇಕು ಅಂತೇಳಿ ಶಾಸ್ತ್ರಕಾರರು ಹೇಳ್ತಾರೆ. ಅದಕ್ಕೂ ಕೂಡ ಬಸವಣ್ಣನವರು ಕೂಡ ಅವರು ಹೇಳ್ತಾರೆ, ಏನು ಮಾಡಬೇಕು ಅಂತ ಹೇಳಿದ್ರೆ ಶರಣರ ಸಂಘವನ್ನು ಮಾಡಬೇಕು ಅಂತಂತ ಬಸವಣ್ಣನವರು ಕೂಡ ಬಸವಣ್ಣನವರು ಕೂಡ ಅದನ್ನು ಪ್ರಸ್ತಾಪವನ್ನು ಮಾಡ್ತಾರೆ ತಮ್ಮ ವಚನದ ಮೂಲಕ. ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವರೆ ಒಣ್ಣೆ ಮೊದಲು, ಗುರುಪಥವನ ಶಿವಪಥವನ ಅರಿವಡೆ ಗುರುಪಥವೇ ಮೊದಲು, ಎಂಬ ಕೂಡಲ ಸಂಗಮನ ಅರಿವಡೆ ಶರಣರ ಸಂಘವೇ ಮೊದಲು ಅಂತಕ್ಕಂಥದ್ದನ್ನು ಅವರು ಕೂಡ ಶರಣರು ಹೇಳ್ತಾ ಬಂದಿದ್ದಾರೆ. ಹಾಗೆ ನಾವು ಪ್ರತಿನಿತ್ಯವೂ ಕೂಡ ಸತ್ಸಂಗವನ್ನು ಮಾಡಲೇಬೇಕು ಅಂತಕ್ಕಂಥದ್ದು. ಸತ್ಸಂಗದ ವಿಚಾರ ಎಂಥದ್ದಂತಂದರೆ ಭಾಳಷ್ಟು ಅಗಾಧವಾಗಿರ್ತಕ್ಕಂಥದ್ದು ಸತ್ಸಂಗ. ಆ ಸತ್ಸಂಗವನ್ನು ಮಾಡ್ತಾ ಹೋದರೆ ಎಂಥವನು ಕೂಡ, ಎಂಥವನು ದುಷ್ಕರ್ಮಿ ಇದ್ದಾನೆ ಅಂತ ಹೇಳಿದ್ರೆ ಅವನು ಸತ್ಸಂಗದ ಮೂಲಕ ಅವನೇನಾಗ್ತಾನೆ ಅಂತ ಹೇಳಿದ್ರೆ ಅವನು ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಯಾಗಿ ಮತ್ತು ಅವನೇನಾಗ್ತಾನೆ, ತನ್ನ ಸ್ವರೂಪವನ್ನು ಪರಮಾತ್ಮನೇ ಅವನು ಆಗುವಂಥ ಒಂದು ಶಕ್ತಿ ಅವನಲ್ಲಿ ಬರುತ್ತೆ ಅಂತಕ್ಕಂಥದ್ದು ಇಟ್ಕೊಂಡು ಅದಕ್ಕೆ ಉದಾಹರಣೆಗೆ ಹೇಳ್ಬೇಕು ಅಂತ ವಾಲ್ಮೀಕಿ ಅಂತಕ್ಕಂಥ ಅವರ ಮೊದಲನೇ ಹೆಸರು ರತ್ನಾಕರ ಅಂತಕ್ಕಂಥ ಅವರ ಹೆಸರು, ವಾಲ್ಮೀಕಿ ಹೆಸರು ರತ್ನಾಕರ ಅಂತೇಳಿ. ಅವರು ಮೊದಲು ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ ಅವರು ದೊಡ್ಡ ದರೋಡೆಕೋರ ಮತ್ತು ದೊಡ್ಡ ಕೊಲೆ ಕೊಲೆಯನ್ನು ಮಾಡ್ತಕ್ಕಂಥ ಕೊಲೆಗಾರ ಆಗಿದ್ದರು. ಯಾರು? ವಾಲ್ಮೀಕಿ ಮಹರ್ಷಿಗಳು. ಅಂದರೆ ಅವರು ಮೊದಲನೇ ಹೆಸರು ರತ್ನಾಕರ ಅಂತೇಳಿ. ಅವರು ಮೊದಲ ಆ ರೀತಿಯಾಗಿ ಇದ್ದಂಥ ವ್ಯಕ್ತಿ ಅವರು ಒಬ್ಬ ವಾಲ್ಮೀಕಿಯಾಗಾದ ಅಂತ ಹೇಳಿದ್ರೆ, ಮಹರ್ಷಿಯಾಗಾದ ಅಂತ ಹೇಳಿದರೆ, ಅವನು ಒಂದು ದಿವಸ ಈಗ ಕಾಡಿನಲ್ಲಿ ಬರ್ತಕ್ಕಂಥ ಜನಗಳನ್ನೆಲ್ಲ ಎದುರಿಸೋದು, ದರೋಡೆ ಮಾಡೋದು, ಅವರಲ್ಲಿ ಇರ್ತಕ್ಕಂಥದ್ದನ್ನೆಲ್ಲ ಕಿತ್ಕೊಳ್ಳೋದು. ಈ ಪರಿವರ್ತನೆ ಇದ್ದು ಯಾರಿಂದ ಅಂತ ಹೇಳಿದ್ರೆ ಮಹಾತ್ಮರ ಸಂಘದಿಂದ ಅಂತ.
ಯಾರು ಅವರಿಗೆ ದರ್ಶನವನ್ನು ಕೊಟ್ಟರು ಅಂದರೆ ನಾರದರು ಬಂದರು. ನಾರದರು ಬಂದು, ನೋಡಪ್ಪ ನೀನು ಈ ರೀತಿಯಾಗಿ ಮಾಡ್ತಾ ಇದೆಯಲ್ಲ, ಇದು ಸರಿನಾ ಏನು ಅಂತ ಕೇಳಿದಾಗ, ಇದು ತಪ್ಪು, ಇದು ಮಾಡಬಾರ್ದು ಅಂತ. ಅದಕ್ಕೆ ಅವರು ಇಲ್ಲ ಇದು ಸರಿನಾ ತಪ್ಪ, ನಾನೆಲ್ಲ ಮಾಡಿದ್ದೆಲ್ಲ ತಗೊಂಡು ಹೋಗಿ ಅವ್ರು ಹೇಳ್ತಾರೆ, ಇದು ಮಾಡೋದ್ರಿಂದ ಪಾಪ ಬರ್ತದಪ್ಪ, ಅದು ನೀನೇ ಅನುಭವಿಸ್ಬೇಕು ಅಂತ. ಇಲ್ಲ ಇಲ್ಲ, ನಾನು ಮಾಡಿದ್ದೆಲ್ಲ ನಾನು ಹೆಂಡತಿ ಮಕ್ಕಳಿಗೆ ಅದು ಕೊಡ್ತೀನಿ, ಹಂಗಾಗಿ ಅದರಲ್ಲಿ ಅವ್ರದ್ದು ಪಾಲಿದೆ ಅಂತಂದು. ಹಾಗಾದ್ರೆ ನೋಡಪ್ಪ ಒಂದು ಕೆಲಸ ಮಾಡು, ನೀನು ಹೋಗಿ ನಿನ್ನ ಹೆಂಡತಿ ಮಕ್ಳಿಗೆ ಕೇಳ್ಕೊಂಬ ನೀನು, ಅವರು ನೀನು ಮಾಡಿದ್ರಲ್ಲಿ ಪಾಪ ನಮ್ಮ ಇದನ್ನು ತಗೊಂತಾರೆ ಹಂಗೆ ಕೇಳ್ಬಂದ. ಅವ್ರು ಹೋದಾಗ ಹೆಂಡ್ತಿ ಕೇಳ್ತಾನೆ, ನೋಡು ನಾನು ಮಾಡಿದ್ರಲ್ಲಿ ಪಾಪದ ಬರುತ್ತಲ್ಲ, ಅದನ್ನ ಮತ್ತೆ ನೀವು ತಗೋಬೇಕು ಅಂದಾಗ, ನಾನ್ಯಾಕೆ ತಗೊಳ್ಳಿ, ಅದು ನೀನು ನೀನು ನಾನು ಮದುವೆ ಮಾಡ್ಕೊಂಬಂದಿದ್ದೆ, ನಮ್ಮನ್ನು ಸಾಕ್ಬೇಕಾದ್ರೆ ನಿನ್ನ ಜವಾಬ್ದಾರಿ, ನಾನು ಯಾಕೆ ತಗೊಳ್ಳಿ, ಇಲ್ಲ ಇಲ್ಲ ಅದಕ್ಕೆ ನಮಗೆ ಪಾಲಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆಗ ಆತ ನಾರದರಿಗೆ ಬಂದು ಅದನ್ನು ಪ್ರಸ್ತಾಪ ಮಾಡಿದಾಗ ಹೇಳ್ತಾನೆ, ನಾರದ ಹೇಳ್ತಾನೆ, ನೋಡಪ್ಪ ಒಂದು ಕೆಲಸ ಮಾಡಿ, ನೀನು ಏನು ಮಾಡ್ಬೇಕು, ಅಲ್ಲಿ ಏನು ಕಾಣ್ತಾ ಇದೆ, ಮರ, ಹ್ಞೂ ಮರ ಮರ ಅಂತ ಹೇಳ್ಬಿಡು ಸಾಕು, ಮರ ಮರ ಅಂತ ಹೇಳು ಅಂತ. ಅವನು ಧ್ಯಾನಕ್ಕೆ ಕೂತ್ಕೊಂಡು ಮರ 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 ಅಂತ ಹೇಳಿ ಕೊನೆಗೆ ರಾಮ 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 ರಾಮ.